ನಮಸ್ಕಾರ, Prajarajya Kannada Newsಗೆ ಸ್ವಾಗತ. SANKESHWAR-ದ SDVS ಸಂಘದಲ್ಲಿ ಜೈ ಹಿಂದ್ ಆರ್ಮಿ ಟ್ರೈನಿಂಗ್ ಅಕಾಡೆಮಿ ಉದ್ಘಾಟನೆ. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗಾಗಿ ತಮ್ಮ ಅಧ್ಯಯನದ ಜೊತೆಗೆ ಸೈನಿಕ ಆಯ್ಕೆ ತರಬೇತಿ ನೀಡುವ ಉದ್ದೇಶದಿಂದ ಸ್ಥಳೀಯ SDVS ಸಂಘ ಪದವಿ ಪೂರ್ವ ಮಹಾವಿದ್ಯಾಲಯದ ಸಹಯೋಗದಲ್ಲಿ ಸ್ಥಾನಿಕ ನಿಯಂತ್ರಣ ಸಮಿತಿ ಅಧ್ಯಕ್ಷರಾದ ವಿನಯ್ ಕುಮಾರ್ ಪಾಟೀಲ್ ಹಾಗೂ ಕ್ಯಾರಗುಂದದ ಅಭಿನವ ಮಂಜುನಾಥ ಸ್ವಾಮೀಜಿ ಉದ್ಘಾಟಿಸಿದರು. ಶಿಕ್ಷಣ ಪ್ರೇಮಿ ಮಾಜಿ ಸಚಿವ ಎ.ಬಿ. ಪಾಟೀಲ್ ಗಡಿ ಭಾಗದ ಬಡ ಹಾಗೂ ಹಿಂದುಳಿದ ವರ್ಗಗಳ ಯುವಕ ಯುವತಿಯರಿಗೆ ಸೈನ್ಯದಲ್ಲಿ ವಿವಿಧ ಹುದ್ದೆಗಳಿಗೆ ಸೇರಿಕೊಳ್ಳಲು ಅನುಕೂಲ ಕಲ್ಪಿಸುವ ನಿಟ್ಟಿನಲ್ಲಿ ಜೈ ಹಿಂದ್ ಸೈನಿಕ ತರಬೇತಿ ಕೇಂದ್ರ ಆರಂಭಿಸಿದ್ದು, SDVS ಸಂಘದಲ್ಲಿ ಅಧ್ಯಯನ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಈ 3 ತಿಂಗಳವರೆಗೆ ಈ ತರಬೇತಿ ಸೈನಿಕ ಆಯ್ಕೆಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳಿಂದ ಕೇವಲ 1,000 ರೂಪಾಯಿ ಫೀ ಪಡೆದು ಆ ಹಣದಿಂದ ಮರಳಿ ವಿದ್ಯಾರ್ಥಿಗಳಿಗೆ ಸೈನಿಕ ತರಬೇತಿ ಸಾಮಗ್ರಿ ನೀಡಲಾಗುತ್ತಿದೆ. SDVS ಸಂಘದ ನಿರ್ದೇಶಕ ಹಾಗೂ ಯುವ ಧುರೀಣರಾದ ವಿನಯ್ ಪಾಟೀಲ್ ಮಾತನಾಡಿ, ಶಿಕ್ಷಣ ಮಾತ್ರ ಸಮಾಜದ ಸರ್ವತೋಮುಖ ಅಭಿವೃದ್ಧಿಗೆ ಸಹಕಾರಿಯಾಗಬಲ್ಲದು. ಈ ದೃಷ್ಟಿಯಿಂದ ನನಗೆ ಶಿಕ್ಷಣ ರಂಗದಲ್ಲಿ ಇನ್ನೂ ಹೆಚ್ಚಿನ ಸೇವೆ ಸಲ್ಲಿಸುವ ಅವಕಾಶ ಲಭಿಸಿದೆ. ನಾಡಿನ ಹಿರಿಯ ಸಹಕಾರಿ ಮಹರ್ಷಿ ದಿವಂಗತ ಅಪ್ಪನಗೌಡರ ಪಾಟೀಲರು, ಬಸಗೌಡ ಪಾಟೀಲರು ನನಗೆ ಪ್ರೇರಣೆಯಾಗಿದ್ದಾರೆ. ಮಾಜಿ ಸಚಿವ ಎ.ಬಿ. ಪಾಟೀಲ್ ಮಾರ್ಗದರ್ಶನದಲ್ಲಿ ಸಹಕಾರಿ, ಕೃಷಿ ಹಾಗೂ ಶೈಕ್ಷಣಿಕ ರಂಗದಲ್ಲಿ ಮುನ್ನಡೆಯಲ್ಲಿ ನನ್ನ ಯುವ ಮಿತ್ರರು ಸದಾ ನೆರವಾಗುತ್ತಿದ್ದಾರೆ ಎಂದು ಅಭಿಪ್ರಾಯಪಟ್ಟರು. ಇದೇ ವೇಳೆ ಪೂಜ್ಯ ಶ್ರೀಗಳು ಮಾತನಾಡಿ, ಸೈನಿಕ ತರಬೇತಿ ಕೇಂದ್ರ ನಾಡಿನ ಯುವಕರಿಗೆ ಯೋಗ್ಯ ತರಬೇತಿ ನೀಡಲೆಂದು ಆಶೀರ್ವದಿಸಿದರು. ಇದೇ ವೇಳೆ ತರಬೇತಿ ಪಡೆಯುತ್ತಿರುವ ವಿದ್ಯಾರ್ಥಿಗಳು ತಮ್ಮ ಅನುಭವ ಹಂಚಿಕೊಂಡರು. ರಾಮಗೌಡ ಪಾಟೀಲ್, Prajarajya Kannada News.
Physical ಅದು ಚಲೋ ಟ್ರೈನಿಂಗ್ ಕೊಡತ್ತಾರ ರೀ. ಮತ್ತು ಅಕಾಡೆಮಿ ತೆಗೆದು ನಮ್ಗೆ ಭಾಳ ಹೆಲ್ಪ್ ಆಗೈತೆ ರೀ. ಮತ್ತು ರೀ ನಮ್ಗೆ ರೀ ಕಮ್ಮಿ ಫೀಸ್ದಾಗೆಲ್ಲ ಇದನ್ನ ಆಕೈತೆ ರೀ. ನಮ್ಮ ಮ್ಯಾಗ ಭಾಳ ಫೋಕಸ್ ಮಾಡ್ತಾರೆ ರೀ. ಚಲೋ ತಂಗೆ ಟ್ರೈನಿಂಗ್ ಮಾಡ್ತಾರೆ ರೀ. ಮತ್ತು ರೀ ನಮ್ಗೆ ಇಲ್ಲೇ ಅನುಕೂಲ ಆಗೈತೆ ರೀ. ಕಾಲೇಜ್ ವಿತ್ ಅಕಾಡೆಮಿ ರೀ, ಎಲ್ಲ ಅನುಕೂಲ.
ನೀವು SDVS ವಿದ್ಯಾರ್ಥಿ?
ಹಾಂ ರೀ.
ಹೌದಾ? ನೀವೆಲ್ಲ ಇರೋರು ಇಲ್ಲೆಲ್ಲ SDVS ವಿದ್ಯಾರ್ಥಿಗಳು? ಯಾವ?
ನಮಸ್ಕಾರ ರೀ, ನಾವು ಇಲ್ಲಿ SDVS college ಹಚ್ಚೋದಕ್ಕೆ ಕಾರಣ ಏನಂದ್ರೆ, ಇಲ್ಲಿ ನಮ್ಮಲ್ಲಿ ಜೈ ಹಿಂದ್ ಆರ್ಮಿ ಅಕಾಡೆಮಿ ಅಂತ ಹೊಸದಾಗಿ ಈ ವರ್ಷ ಪ್ರಾರಂಭ ಮಾಡಿದರು. ನಾವು ಹಿಂಗೆ ಬೇರೆ ಧಾರವಾಡ, ಬೆಂಗ್ಳೂರ್ಗದ ಹೋಗಿ ಕಲಿಯುವ, ಅಲ್ಲಿ 10-15 ಸಾವಿರ ಫೀ ತಗೋತಾರು. ಇಲ್ಲಿ ಕಡಿಮೆ ಫೀದಾಗ ನಮ್ಗೆ ಒಂದು ಒಳ್ಳೆಯ ಅಕಾಡೆಮಿಯಿಂದ ಫಿಸಿಕಲ್ ಬೆನಿಫಿಟ್ ನಮ್ಗೆ ಪೋರ್ ಚಲೋ ಸಿಗೈತಿ. ಆಮೇಲೆ ನಮಗೆ ಓದೋದಕ್ಕೆ ಅಲ್ಲೆಲ್ಲ ಅನುಕೂಲ ಐತಿ. ಅದಕ್ಕೆ ನಾವು ಇಲ್ಲಿ SDVS ಕಾಲೇಜ್ಗೆ ಸೇರಿದೀವಿ. ಹಾಗೆ ಇದು ಜೈ ಹಿಂದ್ ಅಕಾಡೆಮಿ ಅಂತ ನಮಗೊಂದು ಒಳ್ಳೆಯ ಇದನ್ನು ಕೂಡ ಐತಿ.
ತನ್ನ ಹೆಸರು ಅಂತಮ್ಮ?
ಶಿವಾಜಿ ಬೋದ್ಲೆ.
ಕೊಡಿ.
ಜೈ ಹಿಂದ್ ಆರ್ಮಿ ಅಕಾಡೆಮಿ ತೆಗೆಯೋ ಉದ್ದೇಶ ಅಂದ್ರೆ, ಸಂಕೇಶ್ವರ ಒಳಗೆ ನಮ್ಮ ಭಾಗದ ಹುಡುಗರು, ಹಳ್ಳಿ ಹುಡುಗರ, ನಮ್ಮ ಕಾಲೇಜ್ ಹುಡುಗರ ಈ ಅಕಾಡೆಮಿ ಕೋರ್ಸ್ ತೊಗೋಬೇಕಂದ್ರೆ, ಫಿಸಿಕಲ್ ಟ್ರೈನಿಂಗ್, ಎಕ್ಸಾಮ್ ಟ್ರೈನಿಂಗ್ ತೊಗೋಬೇಕಂದ್ರೆ ಹುಬ್ಳಿ, ಧಾರವಾಡ, ಬೆಂಗಳೂರು ದೂರ ದೂರ ಹೋಗ್ಬೇಕು. ಅಲ್ಲಿ ಮಂತ್ಲಿ 10-10 ಸಾವಿರ, 12-12 ಸಾವಿರ, 15-15 ಸಾವಿರ ಫೀಸ್ ಕಟ್ಟೋಕ್ಕಾಗಂಗಿಲ್ಲ. ಇಲ್ಲಿ ನಾವು ಲೋಕಲ್ ಒಳಗೆ ಅಷ್ಟು ಆ ಹುಡುಗರ ಕಡೆಯಿಂದ ತೊಗೊಳಕ್ಕಾಗಿಲ್ಲ. ಆ ಎ.ಬಿ. ಪಾಟೀಲ್ ಸರ್ದು ಒಂದು ಆಶೀರ್ವಾದಲೆ ಇಲ್ಲಿ ಲೋಕಲ್ದಾಗ ನಾವು ಸಂಕೇಶ್ವರ ಒಳಗೆ ಒಂದು ಹೊಸ ಅಕಾಡೆಮಿ ಸ್ಟಾರ್ಟ್ ಮಾಡಿದ್ದೇವೆ. ಅದು ಫುಲ್ ಫೀಸ್ ಕಮ್ಮಿ ಹುಡುಗರಿಗೆ, ಆ ಬಡವ್ರ ಮಕ್ಕಳಿಗೆ ಒಂದು ಇದಾಗಬೇಕು, ಹೆಲ್ಪ್ ಆಗ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಕಮ್ಮಿ ಫೀಸ್ ಒಳಗೆ ಒಂದು ಒಳ್ಳೆ ಅಕಾಡೆಮಿ, ಒಳ್ಳೆ ತರಬೇತಿ ಕೇಂದ್ರನ ಓಪನ್ ಮಾಡಿ ಹುಡುಗರಿಗೆ ಫಿಟ್ನೆಸ್ ಸಲುವಾಗಿ ಜಿಮ್ನು ಎ.ಬಿ. ಪಾಟೀಲ್ ಸರ್ ಅಲೋ ಮಾಡಿಕೊಟ್ಟಿದ್ದರು. ಒಂದು ಜಿಮ್ ಕೊಟ್ಟಿದ್ದರು. ಆಮೇಲೆ ಬೇಕಾದೆಲ್ಲ ಇನ್ಸ್ಟ್ರೂಮೆಂಟ್ ರೆಡಿ ಮಾಡಿಸ್ಕೊಟ್ಟಿದ್ದರು. ಸೊ ಅವರಿಗೆ ನಮ್ಮ ಆರ್ಮಿ ಅಕಾಡೆಮಿ ವತಿಯಿಂದ ನಾವೆಲ್ಲರೂ ಧನ್ಯವಾದಗಳನ್ನು ತಿಳಿಸ್ತೀವಿ.
ಎಷ್ಟು ತಿಂಗಳ ತರಬೇತಿ ಇದೆ?
ಸರ್, ಒಂದು ಸಲ ಒಂದು ಹುಡುಗ ರೆಡಿ ಆಗ್ಬೇಕಂದ್ರೆ ಮಿನಿಮಮ್ 3 ತಿಂಗಳು ಬೇಕಾಗ್ತದೆ ರೀ. ಇಂಪ್ರೂವ್ಮೆಂಟ್ ಸಂಬಂಧ ಆ ಹುಡುಗ ಕಂಟಿನ್ಯೂ ಉಳಿಬೋದು ರೀ. ಇಲ್ಲೇ ನಮ್ಮ ಕ್ಯಾಂಪ್ ಒಳಗೆ ಉಳಿದಂದ್ರೆ 18 ಏಜ್ಕಂದ್ರೆ ಹುಡುಗಂದು ಏಜ್ ಕುಂತೈತ್ರಿ. ನಮ್ಮ ಕಾಲೇಜ್ ಹುಡುಗರು ತಗೊಳ್ಳೋ ಉದ್ದೇಶ ಅಂದ್ರೆ, ಏಜ್ ಆದ ನಂತರ ಅವ್ರು ಆರ್ಮಿ ಟ್ರೈ ಮಾಡೋ ಬದಲಿ ಮೊದಲು ಬಿಫೋರ್ ಎಕ್ಸಾಮ್ ಮತ್ತು ಫಿಸಿಕಲಿ ರೆಡಿ ಇರ್ತಾರೋ, ಇಮಿಡಿಯೇಟ್ ಏಜ್ ಕೂತ ನಂತರ ಹುಡುಗರು ಕಮ್ಮಿ ಏಜ್ ಒಳಗೆ ಆರ್ಮಿ ಸೆಲೆಕ್ಟ್ ಆಗ್ಬೋದು ಅನ್ನೋದು ಒಂದು ಉದ್ದೇಶ ಸರ್.
ನೀವು SDVS ವಿದ್ಯಾರ್ಥಿನ?
ಇಲ್ಲ ಸರ್, ನಾ SDVS ಕಾಲೇಜ್ಗೆ ಕೋಚ್ ಆಗಿ ಬಂದೇನೆ ಸರ್, ಆರ್ಮಿ ಅಕಾಡೆಮಿ ಸಂಬಂಧ. ಯರಗಟ್ಟಿ ಮೇಡಮ್ ಭಾಳ ಎಫರ್ಟ್ ಮಾಡಿದ್ದಾರೆ. ಯಾಕಂದ್ರೆ ಇಲ್ಲಿ ನನಗೆ ತೊಗೊಂಬರೋ ಸಂಬಂಧ, ಅಂದರೆ ಲೋಕಲ್ದಾಗ ಕೋಚ್ ಬೇಕಂತೇಳಿ, ಒಬ್ರು ಒಳ್ಳೆ ಕೋಚ್ ಬೇಕಂತೇಳಿ. ಸೊ ನಾ ಬೆಂಗಳೂರೊಳಗೆ ಕೋಚ್ ಮಾಡ್ತಿದ್ದೆ, ಅಲ್ಲಿಂದ ಕರ್ಕೊಂಬಂದು ಯರಗಟ್ಟಿ ಮೇಡಮ್ ಇಲ್ಲಿ SDVS college.
ಅಂದರೆ SDVS ಕಾಲೇಜ್ದವ್ರು ತಮ್ಮನ್ನು ಅಪಾಯಿಂಟ್ ಮಾಡಿ ಇಲ್ಲಿ ಹುಡುಗರು ತರಬೇತಿ ಕೊಡುವಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ.
ಹೌದ್ರಿ, ಅಪಾಯಿಂಟ್.
ಇವತ್ತು ವಿನಯ್ ಪಾಟೀಲ್ ಅವರ ಅಮೃತ ಹಸ್ತದಿಂದ ಇದನ್ನು ಉದ್ಘಾಟನೆ ಮಾಡಿ ಎಷ್ಟು ಫೀಸ್ ಎಷ್ಟಿದೆ?
ಬರ್ತಡೇಗೆ ಉದ್ಘಾಟನೆ ಮಾಡ್ಬೇಕಂತ. ಸರ್, ಫೀಸ್ 1000 ರೂಪಾಯಿ ಐತ್ರಿ ಫಿಸಿಕಲ್, ಬರೀ ಜಸ್ಟ್ ಮಂತ್.
1 ಮಂತ್?
1 ಮಂತಿಗೆ 1000 ಐತ್ರಿ. ಹೊರಗಡೆ ಹೋದ್ರೆ 10,000, 15,000 ಎಲ್ಲ ತಗೊಳ್ತಾರೆ ರೀ. ಫಿಸಿಕಲ್ಗೆ ಮಿನಿಮಮ್ 5,000, 6,000 ಮಂತ್ಲಿ ತಗೊಳ್ತಾರೆ. ಸೊ ಆ ಉದ್ದೇಶ, ಫೀಸ್ ಇಟ್ಟಿರೋ ಉದ್ದೇಶನ ನಾವು ಅಮೌಂಟ್ ಏನು ಕಲೆಕ್ಟ್ ಮಾಡಿ ಅದರಿಂದ ಏನು ಅಂತಲ್ಲ, ಅವ್ರಿಗೆ ಇನ್ಸ್ಟ್ರೂಮೆಂಟ್, ಆ ಅಮೌಂಟ್ದಿಂದ ಅವ್ರಿಗೆ ಇನ್ಸ್ಟ್ರೂಮೆಂಟ್ ತರತ್ತೀವಿ. ಅವ್ರಿಗೆ ಬೇಕಾದ ಎಕ್ಸಸೈಸ್ಗೆ ಬೇಕಾದ ಮಟೀರಿಯಲ್ಸ್ ಅವನ್ನೆಲ್ಲ ಅದ್ರ ಜಸ್ಟ್ ಅದ್ರ ಫೀಸ್ ಅಷ್ಟೇ ತಗೊಳತ್ತೀವಿ.
ತಮ್ಮ ಹೆಸರೇನು?
ಆನಂದ್ ಡೋಂಗ್ರೆ ಅಂತ.